ನಂದಿನಿಯನ್ನ ಬಗೆದ್ರು, ಫಲ್ಗುಣಿಯನ್ನ ಬಗೆದ್ರು, ನೇತ್ರಾವತಿಯನ್ನ ಬಗೆದ್ರೆ, ಕೈಗಾರಿಕೆಗಳ ವಿಷಯವನ್ನು ಆರಿಸಿದ್ರೆ. ನಳಿನ್ ಕುಮಾರ್ ಕಟೀಲ್ ಮಾತಾಡ್ಲಿಲ್ಲ, ಭರತ್ ಶೆಟ್ಟಿ ಮಾತಾಡ್ಲಿಲ್ಲ, ವೇದವ್ಯಾಸ್ ಕಾಮತ್ ಮಾತಾಡ್ಲಿಲ್ಲ, ಕುಮಾರ್ ಶೆಟ್ಟಿ ಮಾತಾಡ್ಲಿಲ್ಲ. ನಾನು ಸ್ವಲ್ಪ ನಳಿನ್ ಕುಮಾರ್ ಕಟೀಲ್ ಸ್ಟೈಲಲ್ಲೇ ಮಾತಾಡಿದ್ದೀನಿ ಅಲ್ವಾ? ಹಿಂಗೆ ಅವ್ರು ಮಾತಾಡ್ಲಿಲ್ಲ, ಇವ್ರು ಮಾತಾಡ್ಲಿಲ್ಲ ಅಂತ ನೀವು ನಳಿನ್ ಕುಮಾರ್ ಕಟೀಲ್ರೆ ಈ ರೀತಿ ನಾಟಕ ಮಾಡಿದ್ದು ಸಾಕು. ಮತೀಯ ರಾಜಕಾರಣ ಹೆಸರಿಗೆ ಮಾತ್ರ. ಆ ಯಾವ ಜಾತಿದೆ ಅವಳು ದೇವಸ್ಥಾನ ಬ್ಯಾರ ಮಾಡ್ತಾರೆ, ಬ್ಯಾರ್ಲಿಗೆ ಅವಕಾಶ ಇದ್ದು ಹಿಂದೂలు ಮಾತ್ರ ಬ್ಯಾರ ಮಲ್ಕೊಡು ಅಲ್ವಾ? ಮಾಲ್ಗಳಲ್ಲಿ ದೊಡ್ಡ ದೊಡ್ಡ ಶ್ರೀಮಂತ ಮುಸಲ್ಮಾನರ ಉದ್ಯಮ ಆರಂಭ ಆಗುವಾಗ ನಳಿನ್ ಕುಮಾರ್ ಕಟೀಲು ವೇದವ್ಯಾಸ್ ಕಾಮತ್ ಒಟ್ಟಿಗೆ ರಿಬ್ಬನ್ ಕಟ್ ಮಾಡ್ತಾರೆ, ಒಟ್ಟಿಗೆ ಅಲ್ವಾ? ಕತ್ರಿಯನ್ನ ಆ ಕಡೆ ಈ ಕಡೆ ಇಟ್ಕೊಂಡು ಕಟ್ ಮಾಡ್ತಾರೆ, ಈ ಕಡೆ ಜನರ ಬದುಕನ್ನ ಕಟ್ ಮಾಡ್ತಾರೆ ಅಲ್ವಾ? ನಾವು ಹೇಳ್ತಾ ಇದ್ದೀವಿ, ಇದು ಬ್ಯಾನರ್ ಮಾತ್ರ ನಿಮ್ದು ಮತೀಯ ರಾಜಕಾರಣದ್ದು, ನಿಮ್ಮದ್ದು ಶ್ರೀಮಂತರ ರಾಜಕಾರಣ. ನಿಮ್ಮ ಮೊನ್ನೆ ಸಭೆಯಲ್ಲಿ ಕಾಲು ಕೋಟಿ, ಅರ್ಧ ಕೋಟಿ, ಮುಕ್ಕಾಲು ಕೋಟಿ, 3 ಕೋಟಿ, 2 ಕೋಟಿಯ ಕಾರುಗಳು ಅಂತಲ್ಲ, ಅವರ ಜನ ನೀವು, ಅವರ ಏಜೆಂಟರು ನೀವು, ಅವರ ಪ್ರತಿನಿಧಿ ನೀವು. ನಾವು ಬೀದಿ ಬದಿ ವ್ಯಾಪಾರಸ್ಥರ, ಬೀಡಿ ಕಟ್ಟುವ ಅಮ್ಮಂದಿರ, ಕಟ್ಟಡ ಕೆಲಸ ಮಾಡುವಂತ, ಬಿಸಿಲಲ್ಲಿ ಬಿದ್ದು ಕಟ್ಟಡ ಕಾರ್ಮಿಕ ಕೆಲಸ ಮಾಡುವಂತ ಬಡವರ, ದುಡಿಯುವ ಜನರ, ಇಲ್ಲಿಯ ತುಳುವಪ್ಪನ ಬಡ ಮಕ್ಕಳ ಪ್ರತಿನಿಧಿಗಳು ನಾವು. ಇವತ್ತು ಮರಳು ಒಂದು ದಂಧೆಯಾಗಿ ಪರಿವರ್ತನೆ ಆಗಿದೆ ಅಂದ್ರೆ, ಅಲ್ಲೊಂದು ಮಾಫಿಯಾ ಸೃಷ್ಟಿಯಾಗಿದೆ ಅಂದ್ರೆ, JCB ಹಾಕಿ ಅಲ್ಲಿಂದ ಮರಳು ತೆಗೆದು ಪಾಪ ನದಿಗೆ ಸುತ್ತಮುತ್ತಲಿನ ಹುಡುಗರು, ನೆಂಟರು, ಅಜ್ಜಿ ಮನೆಗೆ ಬಂದವರು ಸ್ನಾನಕ್ಕೆ ಹೋಗಿ ಆ ಗುಂಡಿಗೆ ಬಂದು ಸಾಯ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ನೇರ ಹೊಣೆ ಬಿಜೆಪಿಯ MP MLAಗಳು. ನಂದಿನಿಯನ್ನ ಬಗೆದ್ರು, ಫಲ್ಗುಣಿಯನ್ನ ಬಗೆದ್ರು, ನೇತ್ರಾವತಿಯನ್ನ ಬಗೆದ್ರೆ, ಕೈಗಾರಿಕೆಗಳ ವಿಷಯವನ್ನು ಆರಿಸಿದ್ರೆ. ನಳಿನ್ ಕುಮಾರ್ ಕಟೀಲ್ ಮಾತಾಡ್ಲಿಲ್ಲ, ಭರತ್ ಶೆಟ್ಟಿ ಮಾತಾಡ್ಲಿಲ್ಲ, ವೇದವ್ಯಾಸ್ ಕಾಮತ್ ಮಾತಾಡ್ಲಿಲ್ಲ, ಕುಮಾರ್ ಶೆಟ್ಟಿ ಮಾತಾಡ್ಲಿಲ್ಲ. ನಾನು ಸ್ವಲ್ಪ ನಳಿನ್ ಕುಮಾರ್ ಕಟೀಲ್ ಸ್ಟೈಲಲ್ಲೇ ಮಾತಾಡಿದ್ದೀನಿ ಅಲ್ವಾ? ಹಿಂಗೆ ಅವ್ರು ಮಾತಾಡ್ಲಿಲ್ಲ, ಇವ್ರು ಮಾತಾಡ್ಲಿಲ್ಲ ಅಂತ ನೀವು ನಳಿನ್ ಕುಮಾರ್ ಕಟೀಲ್ರೆ ಈ ರೀತಿ ನಾಟಕ ಮಾಡಿದ್ದು ಸಾಕು. ನಿಮ್ಮ ಹಿಂಬಾಲಕರು, ನಿಮ್ಮ ಸುತ್ತಮುತ್ತ ತಿರುಗುವವರು ಇವತ್ತು ಮಟ್ಕಾ ದಂಧೆಯಲ್ಲಿದ್ದಾರೆ, ಜುಗಾರಿ ಗ್ಯಾಮ್ಲಿಂಗ್ ದಂಧೆಯಲ್ಲಿ, ಬೆಟ್ಟಿಂಗ್ ದಂಧೆಯಲ್ಲಿ ಇರೋದು ನಿಮ್ಮ ಹಿಂಬಾಲಕರು. ಮರಳು ದಂಧೆಯಲ್ಲಿ ನಮ್ಮ ನದಿಯ ಒಡಲನ್ನ ಬಗಿತಾ ಇರೋದು ನಿಮ್ಮ ಹಿಂಬಾಲಕರು. ಇಲ್ಲಿರುವಂತಹ ಕೈಗಾರಿಕೆಯಲ್ಲಿ ಗುತ್ತಿಗೆದಾರರು ನಿಮ್ಮ ಹಿಂಬಾಲಕರು. ಸ್ಮಾರ್ಟ್ ಸಿಟಿಯ ಕಾಂಟ್ರಾಕ್ಟರ್ಗಳು ನಿಮ್ಮ ದೋಸ್ತಿಗಳು. ಎತ್ತಿನ ಯೋಜನೆಯಲ್ಲಿ ಕಾಂಟ್ರಾಕ್ಟರ್ ಕೂಡ ನಿಮ್ಮ ಆಪ್ತರು. ನಿಮ್ಗೆ ಯಾರು ಬೇಕು? ನಿಮ್ಗೆ ಗುತ್ತಿಗೆದಾರರು ಬೇಕು, ನಿಮ್ಗೆ ದೋ ನಂಬರ್ ಬಿಸ್ನೆಸ್ ಮಾಡುವವರು ಬೇಕು, ನಿಮ್ಗೆ ಮೆಡಿಕಲ್ ಕಾಲೇಜಿನ ದನಿಗಳು ಬೇಕು, ನಿಮ್ಗೆ ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಣವನ್ನ ಮಾರಾಟ ಮಾಡುವವರು, ಆಸ್ಪತ್ರೆಗಳಲ್ಲಿ ಆರೋಗ್ಯವನ್ನ ಮಾರಾಟ ಮಾಡಿ ಬಡವರ ರಕ್ತವನ್ನ ಹೀರುವವರು ನಿಮ್ಗೆ ಆಪ್ತರು. ಆದ್ರೆ ಓಟು ಮಾತ್ರ ಜನಸಾಮಾನ್ಯರುತ್ತದೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಇದು ಜನಸಾಮಾನ್ಯರ ಎಚ್ಚರಿಕೆ. ಜನಸಾಮಾನ್ಯರ ಮಧ್ಯೆ ನಾವು ಹೋಗ್ತೀವಿ. ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಆಗಬೇಕು. 30 ವರ್ಷಗಳಿಂದ ಒಬ್ಬ ಒಬ್ಬರಿಗೂ ಕೂಡ ಮಂಗಳೂರಿನಲ್ಲಿ ಮನೆ ನಿವೇಶನ ಕೊಟ್ಟಿಲ್ಲ ನೀವು, ವಸತಿ ಯೋಜನೆ ಜಾರಿ ಮಾಡಿಲ್ಲ ನೀವು. ಸಿದ್ದರಾಮಯ್ಯ ಸರ್ಕಾರ ಲಾಸ್ಟ್ ಇದ್ದಾಗ ನಿರ್ಮಾಣ ಆಗಿರುವಂತಹ ಇಡ್ಯಾ ಗ್ರಾಮದ ವಸತಿ ಯೋಜನೆ ಇವತ್ತಿಗೂ ಕೂಡ ಸಂಪೂರ್ಣ ಮಾಡಿ ಆ ಬಡಪಾಯಿ ಜನಗಳ ತಲೆ ಮೇಲೆ ಒಂದು ಸೂರು ಮಾಡಿಸುವಂತಹ ಯೋಗ್ಯತೆ, ಅರ್ಹತೆ ನಿಮ್ಮಲ್ಲಿಲ್ಲ. ಶಿಕ್ಷಣದ ಮಾರಾಟದ ಬಗ್ಗೆ ಜಿಲ್ಲಾ ಮಟ್ಟದ ಒಂದೇ ಒಂದು ಶಿಕ್ಷಣಕ್ಕೆ ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿ ಅಧ್ಯಕ್ಷತೆಯ ಸಭೆಯನ್ನ ದಕ್ಷಿಣ ಕನ್ನಡ ಜಿಲ್ಲೆಯ MLAಗಳು ಕರೀಲಿಲ್ಲ.
ಇಲ್ಲಿರುವಂತಹ ಆರೋಗ್ಯದ ಸಮಸ್ಯೆಗಳ ಬಗ್ಗೆ, ಇಲ್ಲಿರುವಂತಹ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನ ಮೇಲ್ದರ್ಜೆಗೆ ಏರಿಸೋದು ಬಿಡಿ, ಇರುವಂತಹ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನ ಶ್ರೀಮಂತರ ಮಕ್ಕಳು ಕಲಿಯುವಂತಹ ಇರುವ ಶಿಕ್ಷಣ ಲಾಬಿಗಳ ಮೆಡಿಕಲ್ ಕಾಲೇಜುಗಳಿಗೆ ಅಲ್ಲಿಯ ವಿದ್ಯಾರ್ಥಿಗಳಿಗೆ ಕಲಿಕೆಗಾಗಿ ಬಿಟ್ಟುಕೊಡುವಂತಹ ಸಂದರ್ಭದಲ್ಲಿ ಇಲ್ಲಿಯ ಜನ ಪ್ರತಿನಿತ್ಯ ವಾಟ್ಸಪ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ, ಮಾಧ್ಯಮಗಳಲ್ಲಿ ಆಸ್ಪತ್ರೆಯ ಬಿಲ್ಲು ಕಟ್ಟಲಿಕ್ಕೆ ನಮ್ಮ ಕುಟುಂಬದವರು ರೋಗದಿಂದ ಬಳಲ್ತಾ ಇದ್ದಾರೆ, ದುಡ್ಡು ಹಾಕಿಂತ ಕಣ್ಣೀರು ಧರಿಸಿ ಕೂಗ್ತಾ ಇರುವಾಗ ನಿಮ್ಮ ಮನಸ್ಸು ಕರಗೋದಿಲ್ಲ. ನೀವು ಆಸ್ಪತ್ರೆಗಳ ಮಾಲೀಕರ ಪರವಾಗಿದ್ದೀರಿ, ಅಂತವರ ಧ್ವನಿಯಾಗಿ ನಾವು ಬಂದಿದ್ದೀವಿ. ಸರ್ಕಾರಿ ಆಸ್ಪತ್ರೆಗಳ ನಿರ್ಮಾಣ ಆಗಬೇಕು. ಮೊನ್ನೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ 4 ದಿವಸ ಹಿಂದೆ ಅಸೆಂಬ್ಲಿಯಲ್ಲಿ ಹೇಳಿದ್ದಾರೆ, 164 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನ ಸಮುದಾಯ ಆಸ್ಪತ್ರೆಯಾಗಿ ಮೇಲ್ದರ್ಜೆಗೆ ಏರಿಸ್ತೀವಿ ಅಂತ. ದಕ್ಷಿಣ ಕನ್ನಡ ಜಿಲ್ಲೆಗೆ ಎಷ್ಟು ಕೊಡ್ತೀರಿ ಸ್ವಾಮಿ ಅಂತ ಭರತ್ ಶೆಟ್ಟಿ ಕೇಳಿದ್ರಾ? ವೇದವ್ಯಾಸ್ ಕಾಮತ್ ಕೇಳಿದ್ರ? ಹರೀಶ್ ಪೂಂಜಾ ಕೇಳಿದ್ರ? ಅಥವಾ ಬಿಜೆಪಿ ಅದು ಒಂದು ಪಕ್ಷವಾಗಿ ಕೇಳಿದ್ರ? ಇಲ್ಲ, ನೀವು ಬೇಕಾಗಿಲ್ಲ ಜನಸಾಮಾನ್ಯರವರಿಗೆ, ಓಟ್ ಹಾಕ್ಲಿಕ್ಕೆ ಮಾತ್ರ ಸಾಕು. ಆವಾಗ ನೀವು ಹಿಂದೂ, ಓಟಿನ ಟೈಮಲ್ಲಿ ಬಂದು ಗುಟ್ಟಲ್ಲಿ ಹೇಳುವುದಿಲ್ಲ ನಿಮ್ಮ ಮನೆ ಮನೆಗೆ, ಹಿಂದೂಗಳು ಅಪಾಯದಲ್ಲಿದ್ದಾರೆ. ಇಲ್ಲಿ ಹಿಂದೂಗಳು ಅಪಾಯದಲ್ಲಿದ್ದಾರೆ, ಮುಸ್ಲಿಮರು ಅಪಾಯದಲ್ಲಿದ್ದಾರೆ, ಕ್ರೈಸ್ತರು ಅಪಾಯದಲ್ಲಿದ್ದಾರೆ, ಕೊರಗ ಸಮುದಾಯ, ದಲಿತ ಸಮುದಾಯ, ಮುಂಡಾಯ ಸಮುದಾಯ, ಮುಗೇರ ಸಮುದಾಯ, ಕೊಟ್ಟಾರಿ ಸಮುದಾಯ, ಕುಲಾಲ ಸಮುದಾಯ, ಮೀನುಗಾರ ಸಮುದಾಯ ಎಲ್ಲರೂ ಅಪಾಯದಲ್ಲಿದ್ದಾರೆ. ಆ ಅಪಾಯಕ್ಕೆ ಕಾರಣ ಯಾರು ಅಂದ್ರೆ ಬಿಜೆಪಿ ಆಡಳಿತ. 35 ವರ್ಷಗಳ ಈ ಬಿಜೆಪಿ ದುರಾಡಳಿತದ ವಿರುದ್ಧ ನಾವಿವತ್ತೊಂದು ಸಮರವನ್ನ ಸಾರಿದ್ದೀವಿ. ಇವತ್ತೊಂದು ಹೋರಾಟವನ್ನ ಮಾಡಿ ಸುಮ್ಮನಿರೋದಿಲ್ಲ. ನಾವು ಮನೆ ಮನೆಗಳಿಗೆ ಹೋಗಿದ್ದೀವಿ, ಕರಪತ್ರವನ್ನ ಕೊಟ್ಟಿದ್ದೀವಿ, ಸಾಮಾಜಿಕ ಜಾಲತಾಣದಲ್ಲಿ ಜನಗಳಿಗೆ ತಿಳಿಸಿದ್ದೀವಿ. ನಾವು ಈ ನಿಮ್ಮ ದುರಾಡಳಿತದ ವಿರುದ್ಧ ಸರ್ಕಾರಿ ಬಸ್ ಬರಲಿಲ್ಲ ಅಂದ್ರೂ ಬಿಜೆಪಿಯ ಹೊಣೆ, ವೆನ್ಲಾಕ್ ಆಸ್ಪತ್ರೆಗೆ ವೈದ್ಯರಿಲ್ಲ ಅಂದ್ರೂ ಕೂಡ ಬಿಜೆಪಿಯ ಹೊಣೆ, ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಫಲಕಾರಿಯಾಗಿ ಸತ್ತು ಲಕ್ಷಾಂತರ ಬಿಲ್ಲು ಕೊಡ್ಲಿಕ್ಕಾಗದೆ ಹೆಣಗಳನ್ನ ಕೂಡ ಆಸ್ಪತ್ರೆಯಲ್ಲಿ ಅಕ್ರಮವಾಗಿ ಬಂಧನದಲ್ಲಿ ಇಡ್ತಾ ಇದ್ದಾರಲ್ಲ, ಅದಕ್ಕೂ ಕೂಡ ಬಿಜೆಪಿಯ MP MLAಗಳ ಹೊಣೆ. ನೀವು ಇಲ್ಲಿಯ ಶಾಸಕರು, ನೀವು ಇಲ್ಲಿಯ ಪಾರ್ಲಿಮೆಂಟ್ ಸದಸ್ಯರು, ನೀವು ಈ ರೀತಿ ಇಲ್ಲಿಯ ಪರಿಸ್ಥಿತಿಯ ಬಗ್ಗೆ ಸರ್ಕಾರದ ಮುಂದೆ ಮಾತುಕತೆ ಮಾಡಬೇಕಿತ್ತು, ಮಾಡಲಿಲ್ಲ. ವಿಧಾನಸಭೆಯಲ್ಲಿ ಚರ್ಚಿಸಬೇಕಿತ್ತು, ಮಾಡಲಿಲ್ಲ. ಬೀದಿ ಬದಿ ವ್ಯಾಪಾರಸ್ಥರಿಗೆ ಒಂದು ಗುರುತು ಚೀಟು ಕೊಡ್ಲಿಕ್ಕೆ ನಿಮ್ಮಲ್ಲಿ ಯೋಗ್ಯತೆ ಇಲ್ಲ. ಕಟ್ಟಡ ಕಾರ್ಮಿಕರ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ವಿಧಾನಸಭೆಯಲ್ಲಿ ಮಾತಾಡ್ಲಿಕ್ಕೆ ನಿಮ್ಗೆ ಅರ್ಹತೆ ಇಲ್ಲ.
ಅಲ್ಲ ಮಾರ್ರೆ ಮುನೀರವರೇ, ನೀವು KSRTC bus ಎಲ್ಲಾ ಮಾರ್ಗಗಳಲ್ಲಿ ಓಡಬೇಕು ಅಂತ ಇಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀರಿ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯರುಗಳು ಬೇಕು, ವೆನ್ಲಾಕನ್ನ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಬೇಕು, ಅದರಲ್ಲಿ ಒಂದು ಕ್ಯಾನ್ಸರ್ ಘಟಕ ಬರಬೇಕು, ಹೃದಯದ ಘಟಕ ಬರಬೇಕು. ಬಡವರು, ಜನಸಾಮಾನ್ಯರು ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿ ದುಡ್ಡು ಕಟ್ಟಲಿಕ್ಕೆ ಆಗದೆ ಅಲ್ಲಿ ಭಿಕ್ಷುಕರ ರೀತಿಯಲ್ಲಿ ಅಲೆದಾಡುವ ಬದಲು ಸರ್ಕಾರಿ ಆಸ್ಪತ್ರೆಯಲ್ಲಿ ಬಂದು ಚಿಕಿತ್ಸೆ ಪಡೀಲಿ ಅಂತ ಬೇಡಿಕೆ ಇಡ್ತಿದ್ರಿ. ಕರೆಕ್ಟು, ನಿಮ್ಮ ಬೇಡಿಕೆ ಕರೆಕ್ಟ್ ಇದೆ. ಆದ್ರೆ ಇದನ್ನು ಕೇಳಬೇಕಾಗಿರೋದು ಸಿದ್ದರಾಮಯ್ಯನವರಲ್ಲಲ್ವಾ? ನೀವ್ಯಾಕೆ ನಳಿನ್ ಕುಮಾರ್ ಕಟೀಲು, ಬಿಜೆಪಿ, ಭರತ್ ಶೆಟ್ಟಿ, ಉಮಾನಾಥ್ ಕೋಟ್ಯಾನ್, ನಮ್ಮ ವೇದವ್ಯಾಸ್ ಕಾಮತ್ ಅಂತ ಮಾತಾಡ್ತಾ ಇದ್ದೀರಿ ಅಂತ ಕೇಳಿದ್ರು. ನಾವು ಬಹಳ ಸ್ಪಷ್ಟವಾಗಿ ಹೇಳಿದ್ವಿ, ಹೌದು, ನಾವು ಕೇಳ್ತಾ ಇರೋದು ಬಿಜೆಪಿಯನ್ನ.
ನಾವು ಕೇಳ್ತಾ ಇರೋದು ಬಿಜೆಪಿ MP Nalin Kumar Kateel ಅವರನ್ನ, ಬಿಜೆಪಿಯ ಶಾಸಕ ಭರತ್ ಶೆಟ್ಟಿ, ಉಮಾನಾಥ್ ಕೋಟ್ಯಾನು, ರಾಜೇಶ್ ನಾಯ್ಕ್, ವೇದವ್ಯಾಸ್ ಕಾಮತ್, ಹರೀಶ್ ಪೂಂಜ ಇವರನ್ನೇ ಕೇಳೋದು. ಯಾಕೆ ಇವರನ್ನೇ ಕೇಳ್ತೀವಿ ಅಂದ್ರೆ, ಈ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಸರ್ಕಾರಿ ಆಸ್ಪತ್ರೆಗಳು ಬರಬೇಕು ಅಂತಾದ್ರೆ, ಇಲ್ಲಿಯ ಯುವಜನರಿಗೆ ಉದ್ಯೋಗಗಳು ಸೃಷ್ಟಿಯಾಗಬೇಕು ಅಂತಾದ್ರೆ, ಇಲ್ಲಿಯ ಕೈಗಾರಿಕೆಗಳಲ್ಲಿ ಇಲ್ಲಿಯ ತುಳುನಾಡಿನ ಮಣ್ಣಿನ ಮಕ್ಕಳಿಗೆ ಉದ್ಯೋಗ ಸಿಗಬೇಕು ಅಂತಾದ್ರೆ, ಇಲ್ಲಿಯ ಖಾಸಗಿ ಬಸ್ಸುಗಳ ಆರ್ಭಟದ ಮಧ್ಯೆ ಸರ್ಕಾರಿ ಬಸ್ಸುಗಳು ಓಡಿ ಇಲ್ಲಿಯ ಹೆಣ್ಣು ಮಕ್ಕಳು ಕೂಡ ಆ ಉಚಿತ ಯೋಜನೆಯ ಲಾಭವನ್ನು ಪಡಿಬೇಕು ಅಂತಾದ್ರೆ, ಇಲ್ಲಿರುವಂತ ಮೀನುಗಾರಿಕೆ, ಇಲ್ಲಿರುವಂತ ಅಡಿಕೆ, ರಬ್ಬರ್ ಬೆಳೆಗಳಿಗೆ ಒಂದು ಬೆಂಬಲ ಸಿಗಬೇಕು ಅಂತಾದ್ರೆ ಅದನ್ನು ವಿಧಾನಸಭೆಯಲ್ಲಿ ಮಾತಾಡಬೇಕಾಗಿರುವಂತಹದ್ದು, ಅದನ್ನು ಚರ್ಚೆ ಮಾಡಬೇಕಾಗಿರುವಂತಹದ್ದು ಇಲ್ಲಿಯ ಜನರನ್ನ ಶಾಸನಸಭೆ, ಲೋಕಸಭೆಯಲ್ಲಿ ಪ್ರತಿನಿಧಿಸುವಂತ ಶಾಸಕರು, ಲೋಕಸಭಾ ಸದಸ್ಯರುಗಳು ಇಲ್ಲಿ ಅವರೇ ಇರುವಂತಹದ್ದು. ನೀವು ನೋಡಿ, ಬೈಂದೂರಿನಿಂದ ಹಿಡಿದು ಸುಳ್ಯದವರೆಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಗಡಿಯನ್ನ ದಾಟಿ ನಮ್ಮ ಈ ಹಿಂದೆ ನಮ್ಮ ಜಿಲ್ಲೆಯ ಭಾಗ ಆಗಿದ್ದು ಉಡುಪಿ, ಇದರಲ್ಲಿ ಅವರು ಇಲ್ಲಿ ಅಪ್ಪಿತಪ್ಪಿ ಪುತ್ತೂರಿನಲ್ಲಿ ಒಂದು ಗೆದ್ದಿದೆ, ಮತ್ತೆ ಇನ್ನೊಂದು ಉಳ್ಳಾಲ, ಬಾಕಿ ಅವರೇ ಇರುವಂತಹದ್ದು. ಯಾವತ್ತಿನಿಂದ ಗೆಲ್ತಾ ಇದ್ದಾರೆ? 90ರ ದಶಕ ಆರಂಭದಿಂದ ಗೆಲ್ತಾ ಇದ್ದಾರೆ. ನಳಿನ್ ಕುಮಾರ್ ಕಟೀಲ್ ಮಾತ್ರ ಗೆದ್ದಿದ್ದಲ್ಲ. ಇಲ್ಲಿಗ ತುಂಬಾ ತಮಾಷೆ ನಡೀತಾ ಇದೆ. ಲಾಸ್ಟ್ ಚುನಾವಣೆಯ ಸಂದರ್ಭದಲ್ಲೂ ಒಂದು ತಮಾಷೆ ಇತ್ತು. ನಳಿನ್ ಕುಮಾರ್ ಕಟೀಲ್ಗೆ ಸೀಟ್ ಕೊರ್ನ ಎಂಕುಲು ಬಿಜೆಪಿಗೆ ಓಟು ಮಾಡುದು ಅಂತ ಬಿಜೆಪಿ ಕಾರ್ಯಕರ್ತರು ಹೇಳುವಂತವ್ರು. ಮತ್ತೆ ಕೊಟ್ರು, ಮತ್ತೆ ಗೆದ್ರು. ಇವರು ಅವರಿಗೆ ಕೊಟ್ರು. ಮೋದಿನ ತೂದು ಕೊರ್ಪುಣು, ಮೋದಿನ ದಾದನ್ ತೂದು ಕೊರಿಯಾರು ಇಂಗ್ಲೇ ಗೊತ್ತು ಗೊತ್ತಾಗತ್ತೆ. ಮೋದಿನ ತೂದು ಕೊರ್ಪುಣು ಆಯ್ತು. ಆಮೇಲೆ ಏನ್ ಮಾಡಿದ್ರೆ, ಬೆಳ್ಳಾರೆಯಲ್ಲಿ ಅವರ ನಳಿನ್ ಕುಮಾರ್ ಕಟೀಲ್ರ ಕಾರನ್ನು ಅಲ್ಲಾಡಿಸಿದ್ರಿ, ಇನೋವನ್ನ. ನಾನು ಹೇಳಿದೆ, ಇನೋವಾ ಮತ್ತು ನಳಿನ್ ಕುಮಾರ್ ಕಟೀಲ್ ಇಬ್ಬರನ್ನು ಎತ್ತಿ ನೀವು ಅಲ್ಲಿಂದಲೇ ಅರಬ್ಬಿ ಸಮುದ್ರಕ್ಕೆ ಎಸಿತೀರುತ್ತೆ ನಾವು ತಿಳ್ಕೊಂಡಿದ್ದೆ. ಬಿಜೆಪಿ ಕಾರ್ಯಕರ್ತರ ಆಕ್ರೋಶ ನೋಡಿ ಅಲ್ಲಿಂದ ಶುರು ಮಾಡಿದ್ರು. ನಳಿನ್ ಕುಮಾರ್ ಕಟೀಲ್ಗೆ ಸೀಟು ಕೊರ್ನ ನನ್ನ ಓಟಿಜ್ಜಿ, ನನ್ನ ಓಟಿಜ್ಜಿ, ನನ್ನ ಓಟಿಜ್ಜಿ ಅಂತ ಅಲ್ವಾ? ನಾವು ಕೇಳುವಂತಹದ್ದು, ನಳಿನ್ ಕುಮಾರ್ ಕಟೀಲ್ ಗೆದ್ದಿರೋದು 2-3 ಅವಧಿಗೆ ಅಲ್ವಾ? ಬಿಜೆಪಿ ಗೆಲ್ಲಿಕ್ಕೆ ಶುರುವಾಗಿದ್ದು ಯಾವಾಗ? 90ರ ದಶಕದ ಆರಂಭದಲ್ಲಿ ಧನಂಜಯ ಕುಮಾರ್ ಗೆದ್ದ, 4 ಸಲ MP ಆಗಿದ್ದಾರೆ. ಆಮೇಲೆ ಸದಾನಂದ ಗೌಡರು, ಆಮೇಲೆ 3 ಅವಧಿಗೆ ನಳಿನ್ ಕುಮಾರ್ ಕಟೀಲು. 35 ವರ್ಷಗಳಲ್ಲಿ ಇಲ್ಲಿ ಬಿಜೆಪಿಯದ್ದೇ ಆಡಳಿತ ನಡೀತಾ ಇದೆ. ಶಾಸನಸಭೆಯಲ್ಲಿಯೂ ಕೂಡ ಅವರೇ. ಈಗ ಹೇಳ್ತಾರೆ ಬೈಂದೂರಿನಿಂದ ಸುಳ್ಳಿಯವರೆಗೆ ಅವರದೇ MLAಗಳು, ಅವರ ಆಡಿದ್ದೇ ಆಟ. ಪರಶುರಾಮನ ಪ್ಲಾಸ್ಟಿಕ್ ಮೂರ್ತಿ ನಿಲ್ಲಿಸಿದ್ರು ಕೂಡ ಇಲ್ಲಿ ನಡೀತಾ ಇದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವರದೇ ಆಡಳಿತ. ಯಾವ ಸರ್ಕಾರಗಳು ಕೂಡ ಅವರ ವಿರುದ್ಧ ಮಾತಾಡೋದಿಲ್ಲ ಅಲ್ವಾ? ಹಾಗಿರ್ತಾ ನಾವು ಯಾರನ್ನ ಪ್ರಶ್ನೆ ಮಾಡಬೇಕು? ಇತ್ತೀಚೆಗೆ ಏನೋ ಈಗಿರುವಂತ ಕಾಂಗ್ರೆಸ್ ಸರ್ಕಾರ ಸ್ವಲ್ಪ ಏನೋ ಮೂಡಬಿದ್ರೆ ಭಾಗದಲ್ಲಿ ಇರುವಲ್ಲಿ ಗ್ರಾಮದಲ್ಲಿ ಏನೋ ಅಲ್ಲಿ ಸ್ವಲ್ಪ ಸರ್ಕಾರವನ್ನ ನಡೆಸಲಿಕ್ಕೆ ಪ್ರಯತ್ನ ಪಟ್ಟರು. ಪಟ್ಟ ತಕ್ಷಣ ಉಮಾನಾಥ್ ಕೋಟ್ಯಾನ್ನಿಂದ ಹಿಡಿದು ಹರೀಶ್ ಪೂಂಜಾನಿಂದ ಹಿಡಿದು ಎಲ್ಲ ಗಡಿಯಿಂದ ಸುಳ್ಯದ MLA ಇಂದ ಹಿಡಿದು ಎಲ್ಲರೂ ಬಂದು ನಮ್ಗೆ ಹೋಗ್ಲಿಕ್ಕೆ, ನಮ್ಗೆ ಇಲ್ಲೇ ಪೊಲೀಸರು ತಾಡಿದ್ರು, ಇಲ್ಲಿಂದ ಮುಂದೆ ಹೋಗ್ಲಿಕ್ಕಿಲ್ಲ ಅಂತ. ಆ MLAಗಳು 6 ಜನ MLA ಕೂಡ ಜಿಲ್ಲಾಧಿಕಾರಿ ಕಚೇರಿಯ ಹೊರಗೆ ನುಗ್ಗಿ ಅಲ್ಲಿಯ ಸಭಾಂಗಣದ ಮುಂದೆ ಧರಣಿ ಕೂತರು ಅಲ್ವಾ?
ನಮ್ಮನ್ನು ಶಾಸಕರನ್ನ ಕಡೆಗಣಿಸ್ತಾ ಇದ್ದೀರಿ, ನಾವು ಹೇಳಿದ್ದೇ ನಡಿಬೇಕು, ಇಲ್ಲ ಅಂದ್ರೆ ಜಿಲ್ಲಾಧಿಕಾರಿಯನ್ನು ಊರು ಬಿಡಿಸ್ತೀವಿ ಅಂತ ಹೇಳಿದ್ರು ಅಲ್ವಾ? ಹಾಗಾದ್ರೆ ಸರ್ಕಾರ ಯಾರದ್ದು? ಜಿಲ್ಲೆಯಲ್ಲಿ ಸರ್ಕಾರ ಯಾರ್ದು? ಬಿಜೆಪಿ ಅಂತಲ್ವಾ? ಮೊನ್ನೆ ಉಡುಪಿಯಲ್ಲಿ ಜಿಲ್ಲಾ ಅಭಿವೃದ್ಧಿ ಸಭೆ ನಡೆಯಿತು ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ. ಸುನಿಲ್ ಕುಮಾರ್ ಅವರು ಕಾರ್ಕಳದ ಶಾಸಕರು, ಇಲ್ಲಿ ಲಾಸ್ಟ್ ಉಸ್ತುವಾರಿ ಸಚಿವರಾಗಿದ್ರು, ಗುಡುಗಿದ್ರು ಗುಡುಗಿದ್ರು, SP ವಿರುದ್ಧ ಟಾರ್ಗೆಟ್ ಆಗಿ ಮಾತಾಡಿದ್ರು. SP ಏನಾದ್ರೂ ಉತ್ತರ ಕೊಡ್ಲಿಕ್ಕೆ ಹೋದ್ರೆ ಉಸ್ತುವಾರಿ ಸಚಿವರು ಸ್ವಲ್ಪ ಮುಚ್ಕೊಂಡಿರ್ರಿ ಅಂತ ಹೇಳಿದ್ರು SP ಅವರಿಗೆ. ಅಂದ್ರೆ ಬಿಜೆಪಿ ಅಂತ ಅಷ್ಟು ನಡೀತದೆ. ಇಲ್ಲಿ ಒಂದು ಹುಲ್ಲು ಕಡ್ಡಿ ಅಡ್ಡ ಅಲ್ಲಾಡಬೇಕು ಅಂತಾದ್ರೂ ಕೂಡ ಸಂಘನಿಕೇತನದಿಂದ ಹೊರಗಡೆ ಬರಬೇಕು, RSS ಕಚೇರಿಯಿಂದ, ಬಿಜೆಪಿ ಅವರಿಂದ ಬರಬೇಕು. ಇಲ್ಲಿಯ ಪೊಲೀಸ್ ಠಾಣೆಯಿಂದ ಹಿಡಿದು ಒಬ್ಬ ವಿಲೇಜ್ ಅಕೌಂಟೆಂಟ್ ವರೆಗೂ ಕೂಡ ಬಿಜೆಪಿ ಸಂಘ ಪರಿವಾರದ ಆದೇಶ ಇಲ್ಲದೆ ಯಾವುದನ್ನು ಕೂಡ ಮಾಡುವುದಿಲ್ಲ. ಮಾಡಿದ್ರೆ ಮರುದಿವಸ ಅಲ್ಲಿಗೆ ಗೆರಾವ್ ಹಾಕ್ತಾರೆ. ಈಗ ಬಿಜೆಪಿ ನಾಯಕ ಆಗಿರುವಂತಹ ಏನು ಅಣ್ಣಾಮಲೈ, ಬಿಜೆಪಿ ಈಗ ತಮಿಳುನಾಡು ರಾಜ್ಯಾಧ್ಯಕ್ಷ, ಒಂದ್ಸಲ ಬಿಜೆಪಿ ಅವರು ಮಾಡಿದ ಕ್ರಿಮಿನಲ್ ಕೃತ್ಯಕ್ಕಾಗಿ ಅರೆಸ್ಟ್ ಮಾಡಿದ್ರೆ ಮಧ್ಯರಾತ್ರಿ ಅವರ ವಿರುದ್ಧ ಅಲ್ಲಿ ಬ್ರಹ್ಮಾವರದಲ್ಲೇನೋ ಅವರ ಪೊಲೀಸ್ ಠಾಣೆಗೆ ಮುತ್ತಿಗೆ ಸಾವಿರಾರು ಜನ ಹಾಕಿದವರು ಇವರು, ಅವ್ರದ್ದೇ ಜನ. ಅದರಿಂದಾಗಿ ಏನಿದ್ರು ಕೂಡ ಅವರು ಹೇಳಿದ್ದೆ ಆಟ, ಅವರು ನೋಡಿದ್ದೇ ನೋಟ. 35 ವರ್ಷಗಳಲ್ಲಿ ಇಲ್ಲಿ ಬೇರೆ ಸರ್ಕಾರ ಇಲ್ಲ. ಕೇಂದ್ರದಲ್ಲಿ ಯಾವುದೇ ಸರ್ಕಾರ ಬರ್ಬೋದು, ರಾಜ್ಯದಲ್ಲಿ ಯಾವುದೇ ಸರ್ಕಾರ ಆಡಳಿತಕ್ಕೆ ಬರ್ಬೋದು, ಆದ್ರೆ ಆಡಳಿತ ಮಾತ್ರ ಬಿಜೆಪಿಯ ಕೈಯಲ್ಲಿದೆ. ಇಲ್ಲಿ ಆಡಳಿತದ ಜುಟ್ಟು ಅವರು ಮಾಡಿದ್ದೇ ತೀರ್ಮಾನ. ಅದರಿಂದಾಗಿ ನಾವು ಹೇಳ್ತಾ ಇರೋದು, ವೆನ್ಲಾಕ್ ಇವತ್ತು ಬ್ರಿಟಿಷರು ಆ ಕಾಲದಲ್ಲಿ 100 ವರ್ಷಗಳ ಹಿಂದೆ ಕಟ್ಟಿದಂತ ಸರ್ಕಾರಿ ಆಸ್ಪತ್ರೆ ಇವತ್ತು ಪಾಳು ಬಿದ್ದಿದೆ ಅಂತ ಆದ್ರೆ ಅದಕ್ಕೆ ಹೊಣೆ ಬಿಜೆಪಿ ಮತ್ತು ಬಿಜೆಪಿಯ MP MLAಗಳು. ಇಲ್ಲಿ MRPL ನಲ್ಲಿ, SEZ ನಲ್ಲಿ, R ನಲ್ಲಿ, ಬೇರೆ ಬೇರೆ ಸಾರ್ವಜನಿಕ ಮತ್ತು ಖಾಸಗಿ ಉದ್ಯಮಗಳಲ್ಲಿ, ಇಲ್ಲಿರುವಂತಹ ಬ್ಯಾಂಕ್ಗಳಲ್ಲಿ ತುಳುನಾಡಿನ ಮಣ್ಣಿನ ಮಕ್ಕಳು ಒಳ್ಳೆಯ ಶಿಕ್ಷಣ ಪಡೆದು ಸರ್ಟಿಫಿಕೇಟ್ ಸಹಿತ ಹೋದ್ರೂ ಕೂಡ ನಿಮಗೆ ಉದ್ಯೋಗ ಇಲ್ಲ ಅಂತ ಹೊರಗಾಕ್ತಾರೆ ಅಂತ ಆದ್ರೆ ಅದಕ್ಕೆ ನೇರ ಹೊಣೆ ಬಿಜೆಪಿಯ MP MLAಗಳು. ಲಾಸ್ಟ್ ನಾವು MRPL ನಲ್ಲಿ ಉದ್ಯೋಗ ನಿರಾಕರಣೆ ಮಾಡಿದಾಗ 250 ಉದ್ಯೋಗದಲ್ಲಿ ತುಳುನಾಡಿನ ಮಣ್ಣಿನ ಮಕ್ಕಳಿಗೆ ಕೇವಲ ಎರಡೇ ಎರಡು ಉದ್ಯೋಗಗಳು ಕೊಟ್ಟಾಗ ನಾವು ಹೋರಾಟ ಮಾಡಿದಾಗ ಇದೇ ನಳಿನ್ ಕುಮಾರ್ ಕಟೀಲು, ಭರತ್ ಶೆಟ್ಟಿ, ಉಮಾನಾಥ್ ಕೋಟ್ಯಾನ್, ವೇದವ್ಯಾಸ್ ಕಾಮತ್ ರಾತ್ರಿ ರಾತ್ರಿ ಮೀಟಿಂಗ್ ಮಾಡಿ ಹೇಳಿದ್ರು, ಆ ನೇಮಕಾತಿ ರದ್ದಾಯ್ತು, ಇನ್ನು ಊರಿನವರಿಗೆ 80% ರಿಸರ್ವೇಶನ್ ಅಲ್ಲ ಉದ್ಯೋಗ ಅಂತ ಹೇಳಿದ್ರು. ಎಲ್ಲಿ ಕೊಟ್ರು? ಎಲ್ಲಿ ಕೊಟ್ರು? ಕಾಂಟ್ರಾಕ್ಟ್ ಬೇಸ್ ಉದ್ಯೋಗಗಳು ಕೂಡ ನಮ್ಗೆ ಸಿಗೋದಿಲ್ಲ. SEZ ಒಳಗಡೆ ಹೋಗಿ ನೋಡಿ, ಜಾರ್ಖಂಡ್ನವರು, ಅಸ್ಸಾಂನವರು, ಒರಿಸ್ಸಾದವರು, ಬಿಹಾರದವರು ಎಲ್ಲೆಲ್ಲಿಂದಲೂ ಬಂದು ಆ ಕಾರ್ಮಿಕರನ್ನ, ಬಡಪಾಯಿ ವಲಸೆ ಕಾರ್ಮಿಕರನ್ನ ಜೀತ ಮಾಡಿಸ್ತಾ ಇದ್ದಾರೆ. ಯಾಕಂದ್ರೆ ಊರಿನ ಹುಡುಗರಿಗೆ ಕೆಲಸ ಕೊಟ್ರೆ ಜಾಸ್ತಿ ಸಂಬಳ ಕೊಡ್ಬೇಕಾಗತ್ತೆ, PF ಕೇಳ್ತಾರೆ, ESI ಕೇಳ್ತಾರೆ, ಕನಿಷ್ಠ ಕೂಲಿ ಕೇಳ್ತಾರೆ, ಉದ್ಯೋಗ ಪರ್ಮನೆಂಟ್ ಮಾಡಿ ಅಂತ ಹೇಳ್ತಾರೆ, ಹೋರಾಟ ಮಾಡ್ತಾರೆ, ಕೆಂಬಾವುಟ ಹಿಡಿತಾರೆ.
ಅದಕ್ಕಾಗಿ ತಂದು ಜೀತ ಮಾಡಿಸ್ತಾ ಇದ್ದಾರೆ. ನಮ್ಮ ನಳಿನ್ ಕುಮಾರ್ ಕಟೀಲ್ ಒಮ್ಮೆ ಆದ್ರೂ ಕೇಳಿದಾರ? ಭರತ್ ಶೆಟ್ಟರು, ನಮ್ಮ ಉಮಾನಾಥ್ ಕೋಟ್ಯಾನ್ ಅವರು ಒಂದ್ಸಲ ಆದ್ರೂ ಮಾತಾಡಿದಾರ? ಯಾವ್ದಾದ್ರು ಸಭೆ ನಡೆದಿದ್ಯಾ ಅಲ್ವಾ? ನಮ್ಮ ವೇದವ್ಯಾಸ್ ಕಾಮತ್ ಬಿಡಿ, ವರ್ಷಕ್ಕೊಮ್ಮೆ ಈಗ ನೆಹರು ಮೈದಾನದ ಫುಟ್ಬಾಲ್ ಗ್ರೌಂಡ್ ಅಲ್ಲಿ ಹುಲಿ ಕುಣಿತವನ್ನ ಮಾಡುವಂತದ್ದೇ ದೊಡ್ಡ ಸಾಧನೆ ಅಂತ ತಿಳ್ಕೊಂಡಿದ್ದಾರೆ ಅಲ್ವಾ? ಹುಲಿ ಕುಣಿಸೋದು ಯಾರ ದುಡ್ಡು? ಬ್ಲ್ಯಾಕ್ ಮನಿ ಬರ್ತದೆ, ಹುಲಿ ಕುಣಿತದೆ. ಅದರಿಂದಾಗಿ ತುಳುನಾಡು ಅಭಿವೃದ್ಧಿ. ನಿಮ್ಮ ತುಳು ಭಾಷೆ ಎಂಟನೇ ಪರಿಚ್ಛೇದಕ್ಕೂ ಹೇಳ್ಬೇಕಾಗಿಲ್ಲ. ತುಳುನಾಡಿನ ತುಳುವಪ್ಪನ ಜೋಕ್ಲಿಗೆ ಉದ್ಯೋಗ ಕೊಡೊಂದಿಜ್ಜೆ ಅಲ್ವಾ? ಎಂತ ಅಹಂಕಾರದ ನಡೆಗಳು! ಈ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಇವರು ಮಾಡಿದಂತ ಅಕ್ರಮಗಳು ಒಂದೆರಡ ನೋಡಿ. ಹೊಸ ರಸ್ತೆ ಇದು. ಈ ನಾವೀಗ ಕೂತಿರುವಂತ ರಸ್ತೆಯನ್ನು ಹಳೆ ಕಾಲದ ರಸ್ತೆ ಅಲ್ಲ, ಇತ್ತೀಚೆಗೆ ನಿರ್ಮಾಣಗೊಂಡಿರುವಂತ ರಸ್ತೆ. ಮತ್ತೆ ಈ ಕಡೆಯಿಂದ JCB ತಂದ್ರು ಆಗಿದ್ರು, ಈಗ ಆ ಕಡೆಯಿಂದ JCB ತಂದ್ರು ಆಗಿದ್ರು. ಯಾರಪ್ಪನ ಮನೆಯ ದುಡ್ಡು? ನೀವು ಸ್ವಯಂ ಘೋಷಿತ ಆಸ್ತಿ ತೆರಿಗೆ ಅಂತ ಕಟ್ಟಿರೋ ದುಡ್ಡು, ನೀವು ನೀರಿನ ಬಿಲ್ ಅಂತ ಕಟ್ಟಿರೋ ದುಡ್ಡು, ನೀವು ಇನ್ನೊಂದಕ್ಕೆ ಮತ್ತೊಂದಕ್ಕೆ ಅಂತ ಕಟ್ಟಿದಂತ ಟ್ಯಾಕ್ಸಿಯ ದುಡ್ಡು. 40% ಲಂಚ ತಗೊಂಡು ಬೇಕಾಬಿಟ್ಟಿ ಅಗಿಯೋದೇ ಇವರ ಸಾಧನೆ. ಶಾಸಕ ವೇದವ್ಯಾಸ್ ಕಾಮತ್ತನ್ನು ಯಾರು ಕೇಳುವಂಗಿಲ್ಲ, ಮಾತಾಡಿಸುವಂಗಿಲ್ಲ ಅಲ್ವಾ? ಇದು ಬಿಜೆಪಿಯ ದುರಾಡಳಿತ. ನಳಿನ್ ಕುಮಾರ್ ಕಟೀಲು ಎತ್ತಿನ ಹೊಳೆ ಯೋಜನೆ ವಿರುದ್ಧ ಭಾರಿ ಹೋರಾಟ ಅವ್ರದ್ದು. ಅಬ್ಬ, ಭಯಂಕರ ಹೋರಾಟ ಮಾಡಿದ್ರು. ರಥಯಾತ್ರೆ ಓಡಿದ್ರು, ರಸ್ತೆ ತಡೆ ಮಾಡಿದ್ರು, ಪಂಪೆಯಲ್ಲಿ ಹೆದ್ದಾರಿಯಲ್ಲಿ ತಡೆ ಮಾಡಿದ್ರು, ಅಲ್ಲಿ ಬಂದಂತ ಮುಸ್ಲಿಂ ನಾಯಕ ಅಶ್ರಫ್ ಅನ್ನ ತಬ್ಬಿಕೊಂಡ್ರು, ಎಲ್ಲ ಮಾಡಿದ್ರು. ಕೊನೆಗೆ ಕೊನೆಗೆ ಬಿಜೆಪಿ ಸರ್ಕಾರ ರಾಜ್ಯದಲ್ಲಿ ಬಂದಾಗ ಎತ್ತಿನ ಹೊಳೆ ಯೋಜನೆಗೆ ಇವರು ರಾಜ್ಯಾಧ್ಯಕ್ಷ ಆಗಿದ್ದಾಗಲೇ ಮತ್ತೆ ಅದನ್ನು ದುಪ್ಪಟ್ಟು ಮಾಡಿ ದುಡ್ಡನ್ನ ಬಿಡುಗಡೆ ಮಾಡಿದ್ರು. ನೀವು ಹುಡುಕ್ಬೇಕು ಹೋಗಿ ಜನ, ಎತ್ತಿನ ಹೊಲೆ ಗುತ್ತಿಗೆದಾರರು ಯಾರು ಅಂತ. ಗುತ್ತಿಗೆದಾರರು ಯಾರು ಅಂದ್ರೆ ನಳಿನ್ ಕುಮಾರ್ ಕಟೀಲ್ಗೂ ದೋಸ್ತಿ, ಹರೀಶ್ ಪೂಂಜಾಗೂ ದೋಸ್ತಿ, ಭರತ್ ಶೆಟ್ಟರ್ಗೂ ದೋಸ್ತಿ ಅಲ್ವಾ? ಸಾವಿರಾರು ಕೋಟಿಯ ಕಾಂಟ್ರಾಕ್ಟ್ ಎತ್ತಿನ ಹೊಲೆಯದ್ದು ಹೋಯ್ತು ಅಲ್ವಾ? ಹೋರಾಟ ಹೋಯ್ತು, ಪಾದಯಾತ್ರೆ ಹೋಯ್ತು, ರಥಯಾತ್ರೆ ಹೋಯ್ತು. ಇದು ಇಂತಹ ನೌಟಂಕಿ ಹೋರಾಟಗಳೇ ಬಿಜೆಪಿಯ ದಕ್ಷಿಣ ಕನ್ನಡ ಜಿಲ್ಲೆಯ ಸಾಧನೆ.